ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಉತ್ತರಾಯಣ ಪುಣ್ಯಕಾಲದ ಬಗ್ಗೆ ಮಾತಾಡೋಣ. ಸೂರ್ಯ ಯಾವಾಗ ಮಕರ ರಾಶಿ ಪ್ರವೇಶ ಆಗ್ತಾನೋ ಉತ್ತರಾಯಣ ಪುಣ್ಯಕಾಲ ಸ್ಟಾರ್ಟ್ ಆಗುತ್ತೆ. ಎಷ್ಟು ತಿಂಗಳಿರುತ್ತೆ? ಆರು ತಿಂಗಳು. ನೆನಪಲ್ಲಿಟ್ಕೊಳ್ಳಿ, ಆರು ತಿಂಗಳು. ಯಾಕೆ ಉತ್ತರಾಯಣ ದಕ್ಷಿಣಾಯಣ ಅಂತ ಮಾಡಿದ್ದಾರೆ? ಉತ್ತರಾಯಣನ ನಮ್ಮ ನಮ್ಮ ಕಾರ್ಯಗಳು ಅಂತ ಹೇಳಿದ್ದಾರೆ, ದಕ್ಷಿಣಾಯಣನ ದೇವರ ಕಾರ್ಯಗಳು ಅಂತ ಹೇಳಿದ್ದಾರೆ. ಅಂದರೆ ಉತ್ತರಾಯಣದಲ್ಲಿ ಮದುವೆ ಮಾಡ್ಕೊಳ್ಳಿಕ್ಕೆ ಅತ್ಯಂತ ಶುಭ, ನಾಮಕರಣ ಮಾಡ್ಕೊಳ್ಳಿಕ್ಕೆ, ಗೃಹ ಪ್ರವೇಶ ಮಾಡಲಿಕ್ಕೆ, ನೀವೇನೇ ಒಂದು ಹೊಸ ಹೊಸತನ ಹೊಸ ಕಾರ್ಯಗಳು ಮಾಡಬೇಕು ಅಂದರೆ ಈ ಆರು ತಿಂಗಳು ತುಂಬಾ ತುಂಬಾ ಕ್ರೂಷಿಯಲ್. ಏಕೆಂದರೆ ದೈವ ಬಲ ಹೆಚ್ಚು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಅದೇ ನೀವು ದಕ್ಷಿಣಾಯಣದಲ್ಲಿ ಮದುವೆ ಮಾಡ್ತೀನಿ ಅಂತ ಹೋದರೆ ದೈವ ಬಲ ಇರೋದಿಲ್ಲ. ಆದರೆ ಈಗಿನ ಕಾಲದಲ್ಲಿ ಜನ ಕೇಳಲ್ಲ, ಶಾಸ್ತ್ರದ ಉಲ್ಟನೆ ಜನ. ಶಾಸ್ತ್ರ ಏನು ಮಾಡಬಾರ್ದು ಅಂತ ಹೇಳುತ್ತೋ ಅದನ್ನೇ ಮಾಡ್ತಕ್ಕಂಥದ್ದು ಕಲಿಯುಗದಲ್ಲಿ ಈ ಜನಗಳು. ಉತ್ತರಾಯಣ ಅಂತ ಏನು ಆರು ತಿಂಗಳಿದೆ ಅಲ್ಲಿ ಮಾತ್ರ ಮದುವೆಗಳು, ಗೃಹ ಪ್ರವೇಶಗಳು, ಏನೇ ಒಂದು ನಾವು ಶುಭ ಕಾರ್ಯ ಮಾಡಬೇಕು ಅಂದರೆ ಅದೃಷ್ಟ ಅಂತ ಹೇಳಿದ್ದಾರೆ. ಅದು ಒಂದು ಮೂವತ್ತು ಪರ್ಸೆಂಟ್ ಸಿಗ್ತಕ್ಕಂಥದ್ದು ಎಕ್ಸ್ಟ್ರಾ, ಅಂದರೆ ಜಾತಕ ಮೀರಿ. ಎಕ್ಸಾಂಪಲ್, ಮದುವೆ ಜೀವನ ಜಾತಕ ಯಾರ್ದೋ ಚೆನ್ನಾಗಿಲ್ಲ, ಇಬ್ರದ್ದು ಅಷ್ಟು ಸ್ಟ್ರೆಂತ್ ಇಲ್ಲ. ಈ ಉತ್ತರಾಯಣದಲ್ಲಾದರೆ ಆ ಉತ್ತರಾಯಣದಲ್ಲಿ ಬರ್ತಕ್ಕಂಥ ಕುಂಡಲಿ, ಅಲ್ಲಿ ಲಗ್ನದಿಂದ ಕೌಂಟ್ ಆಗ್ತಕ್ಕಂಥ ಗ್ರಹಗಳು ಏನಾದರೂ ಒಳ್ಳೆ ಸ್ಥಾನದಲ್ಲಿ ಕುತ್ಕೊಂಡಿದ್ರೆ ಅದು ಸುಮ್ಮ ಸುಮ್ಮನೆ ಬರಲ್ಲ ಮುಹೂರ್ತ. ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಮೂರು ವರ್ಷಕ್ಕೋ ಬೈ ಲಕ್ ಬರ್ತಕ್ಕಂಥದ್ದು ಮುಹೂರ್ತ ಭಾಗದಲ್ಲೇ. ಆ ಥರ ಯಾರಿಗೆ ಕುತ್ಕೊಳ್ಳುತ್ತೆ ಜಾತಕ ಮೀರಿ ಚೆನ್ನಾಗಿರ್ತಾರೆ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಒಂದು ಲಕ್ ಆ್ಯಕ್ಟಿವೇಟ್ ಆಗುತ್ತೆ ಅಂತ, ಒಂದು ಒಳ್ಳೆಯದಾಗತ್ತೆ, ದೈವಾನುಗ್ರಹದಿಂದ ಅವರು ಬದುಕ್ತಕ್ಕಂಥದ್ದು, ಇಂದಿನ ಜನ್ಮದ ಕರ್ಮಫಲಗಳು ಏನೇ ಇದ್ದರು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಉತ್ತರಾಯಣದಲ್ಲಿ ಮಾಡ್ಕೊಂಡವರೆಲ್ಲ ತುಂಬ ಖುಷಿಯಾಗಿದ್ದಾರೆ ಸರ್ ಮದುವೆ ಜೀವನದಲ್ಲಿ. ಇಲ್ದೇ ಇರ್ಬೋದು, ಯಾಕೆಂದರೆ ಜಾತಕ ಹದಗೆಟ್ಟೋಗಿರ್ಬೋದು, ಇಬ್ಬರದು ಸಮಸ್ಯೆ ಇರ್ಬೋದು. ಅಥವಾ ಉತ್ತರಾಯಣದಲ್ಲಿ ಮಾಡಿಕೊಂಡ್ರೂ ಕೂಡ ಸ್ಥಿರ ಲಗ್ನ ಆಯ್ಕೆ ಮಾಡ್ಕೊಂಡಿರಲ್ಲ, ಗ್ರಹಸ್ಥಿತಿ ಚೆನ್ನಾಗಿರಲ್ಲ, ಆ ಟೈಮಲ್ಲಿ ಉತ್ತರಾಯಣದಲ್ಲಿ ಮಾಡ್ಕೊಂಡಿರ್ತಾರೆ, ಅಲ್ಲೂ ಕೂಡ ಸಮಸ್ಯೆನೇ. ಏಕೆಂದರೆ ನಾವು ಉತ್ತರಾಯಣದಲ್ಲಿ ಮಾಡ್ಕೋತೀವಿ ಅಂದರೆ ಮುಹೂರ್ತ ಭಾಗ ಚೆನ್ನಾಗಿ ಆರಿಸ್ಕೋಬೇಕು. ವಾರ, ತಿಥಿ, ಯೋಗ, ಕರ್ಣ, ಪ್ರಮುಖವಾಗಿ ಒಂಬತ್ತು ಗ್ರಹಗಳನ್ನ ನೋಡ್ಕೋಬೇಕು. ಲಗ್ನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿಂದ ಲಗ್ನದಿಂದ ಗುರು ಎಲ್ಲಿ ಕೂತ್ಕೋಬೇಕು, ಸೂರ್ಯ ಎಲ್ಲಿ ಕೂತ್ಕೋಬೇಕು, ಪಾಪಗ್ರಹಗಳು ಎಲ್ಲೆಲ್ಲಿ ಸ್ಥಿತ ಆಗಿರಬೇಕು, ಅಲ್ಲಿ ಕುತ್ಕೊಂಡ್ರೆ ತುಂಬ ಶುಭ ಅಂತ ಹೇಳ್ತಾರೆ ಮದುವೆ ಜೀವನ ಚೆನ್ನಾಗಿರಲಿಕ್ಕೆ. ಅದೇ ಥರ ಗೃಹ ಪ್ರವೇಶಕ್ಕೆ, ನಾಮಕರಣಕ್ಕೆ, ನೀವೇನೇ ಶುಭ ಕಾರ್ಯ ಮಾಡಿ ಗ್ರಹಸ್ಥಿತಿ ನೋಡಿಕೊಂಡು ಕ್ಯಾಚ್ ಮಾಡ್ಕೊಂಡು ಮಾಡಿಕೊಂಡ್ರೆ ಒಂದು ಮೂವತ್ತು ಪರ್ಸೆಂಟ್ ಯೋಗ ಬಂದೇ ಬರುತ್ತೆ, ಮಿಸ್ ಆಗಲ್ಲ. ಅದೇ ನೀವು ದಕ್ಷಿಣಾಯಣದಲ್ಲಿ ಎಂಥ ಗುರು ಗುರುಬಲ ಕುತ್ಕೊಳ್ಳಿ, ಗುರುಬಲ ಬಂದಿರಲಿ, ದಕ್ಷಿಣಾಯನದಲ್ಲಿ ಮಾಡ್ಕೋತೀರಾ ಅಂದರೆ ನಿಮ್ಮ ಜಾತಕ ಏನೇ ಚೆನ್ನಾಗಿರಲಿ ಮೂವತ್ತು ಪರ್ಸೆಂಟು ರೆಡ್ಯೂಸ್ ಆಗಿಬಿಡುತ್ತೆ, ಕೆಟ್ಟದ್ದು ಬರ್ತಕ್ಕಂಥದ್ದು ಮೂವತ್ತು ಪರ್ಸೆಂಟ್. ಯಾಕೆಂದರೆ ದೈವದ ಆಶೀರ್ವಾದನೇ ಇಲ್ಲ ಅಂದರೆ ಅದೆಂಥ ಮದುವೆ, ಅದೆಂಥ ಶುಭ ಕಾರ್ಯ. ಫಸ್ಟ್ ಆಫ್ ಆಲ್ ಭಗವಂತನ ಆಶೀರ್ವಾದ ಬೇಕು ಪ್ರತಿಯೊಂದಕ್ಕೂ, ಆವಾಗ ಎಲ್ಲನೂ ಗೆಲ್ಬೋದು ಜೀವನದಲ್ಲಿ. ಭಗವಂತನ ಆಶೀರ್ವಾದ ಬೇಕಾಗೇ ಇಲ್ಲ ಇವತ್ತು. ಏ ಯಾರೋ ಪುರೋಹಿತರು ಹೇಳಿದರು ಹಾಕಿ, ಆ ಪುರೋಹಿತರುಗಳು ಕೂಡ ದುಡ್ಡಿಗೋಸ್ಕರನೋ ಅಥವಾ ನಂಗೆ ಗೊತ್ತಿದೆ ಎಲ್ಲ ಎಲ್ಲ ಜ್ಞಾನ ಗೊತ್ತಿದೆ ಅನ್ನೋ ಒಂದು ಜಂಬದಿಂದನೋ ಇನ್ನೊಂದಿಂದನೋ ದಡ್ಡತನದಿಂದನೋ ಎಲ್ಲರಿಗೂ ದಕ್ಷಿಣಾಯನದಲ್ಲಿ ಮದುವೆ ಡೇಟ್ ಕೊಟ್ಬಿಡ್ತಾರೆ, ಗೃಹ ಪ್ರವೇಶದ ಡೇಟ್ ಕೊಟ್ಬಿಡ್ತಾರೆ. ದಕ್ಷಿಣಾಯನದಲ್ಲಿ ಮಾಡಬಾರ್ದು, ಶಾಸ್ತ್ರದಲ್ಲಿ ಎಲ್ಲೂ ಬರೆದಿಲ್ಲ. ಇದ್ರ ಬಗ್ಗೆ ಯಾರಾದರೂ ಮಾತಾಡ್ಬಿಡ್ಲಿ ನೋಡೋಣ. ದಕ್ಷಿಣಾಯನದಲ್ಲಿ ಶಾಸ್ತ್ರದಲ್ಲಿ ಮದುವೆಗೆ ಡೇ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ, ಶುಭ ಅಂತ ಹೇಳಿದ್ದಾರೆ, ಗೃಹ ಪ್ರವೇಶಕ್ಕೆ ಶುಭ ಅಂತ ಹೇಳಿದ್ದಾರೆ, ಹೇಳ್ಬಿಡ್ಲಿ ನೋಡೋಣ. ಆ ಪುರೋಹಿತರುಗಳು ಕೊಡ್ತಾರಲ್ಲ, ನಾನು ಅವ್ರಿಗೆ ಕ್ವಶನ್ ಹಾಕ್ತಾಯಿದ್ದೀನಿ, ಹೇಳ್ಬಿಡಿ ನೋಡೋಣ ಬುಕ್ ತೊಗೊಂಡು ಅದೆಲ್ಲಿ ಬರೆದಿದೆ. ಶಾಸ್ತ್ರದಲ್ಲಿ ಬರೆದಿರೋದು ಉತ್ತರಾಯಣ ಮಾತ್ರ, ಉತ್ತರಾಯಣ ಮಾತ್ರ. ಅದರಲ್ಲಿ ಶುಕ್ಲ ಪಕ್ಷ ಎಕ್ಸ್ಟ್ರೀಮ್ ಗುಡ್ ಅಂತ ಹೇಳಿದ್ದಾರೆ. ಕೃಷ್ಣ ಪಕ್ಷದಲ್ಲೂ ಮಾಡ್ಕೋಬೋದು, ಆದರೆ ಶುಕ್ಲ ಪಕ್ಷ ಯಾವಾಗಲೂ ಎಕ್ಸ್ಟ್ರೀಮ್ ಗುಡ್ ಮುಹೂರ್ತ ಭಾಗಕ್ಕೆ. ಸೊ ಪ್ರತಿಯೊಂದು ಉತ್ತರಾಯಣದಲ್ಲಿ ಬರ್ತಕ್ಕಂಥದ್ದು ನಮ್ಮ ನಮ್ಮ ಆಸೆಗಳನ್ನ ಪೂರ್ಣೆ ಮಾಡ್ಕೊಳ್ಳಿಕ್ಕೆ ಶುಭ. ಏಕೆಂದರೆ ಭಗವಂತನ ಆಶೀರ್ವಾದನೂ ಸಿಗುತ್ತೆ, ನಮ್ಮ ಆಸೆಗಳು ಅದ್ರೊಳಗೆ ಸೇರಿಕೊಂಡ್ರೆ ಅದು ತುಂಬಾ ಶುಭ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಬರೆದಿದ್ದಾರೆ. ದಕ್ಷಿಣಾಯನದಲ್ಲಿ ನಾವೇನೇ ಮಾಡಿಕೊಂಡ್ರೂ ಕೂಡ ಸ್ವಲ್ಪ ಕೆಟ್ಟದ್ದೇ ಬರ್ತಕ್ಕಂಥದ್ದು, ಅಥವಾ ಜಾತಕ ಚೆನ್ನಾಗಿಲ್ಲ ಅಂದರೂ ದೊಡ್ಡ ಮಟ್ಟದಲ್ಲಿ ಕೆಟ್ಟದ್ದಾಗತ್ತೆ, ಹಿಂಸೆಗಳು ಜಾಸ್ತಿ ಆಗುತ್ತೆ. ಸೊ ಈ ಕಾಲದಲ್ಲಿ ನಾವು ಶಾಸ್ತ್ರಗಳನ್ನ ಫಾಲೋ ಮಾಡಬೇಕು. ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಆ ಕೆಟ್ಟದ್ದು ಯಾವ ರೂಪದಲ್ಲಿ ಹೊಡೆಯುತ್ತೆ ಯಾರಿಗೆ ಗೊತ್ತು. ಏ ಯಾರೋ ಒಬ್ಬರು ಆ್ಯಕ್ಸಿಡೆಂಟಲ್ಲಿ ತೀರೋದ್ರಪ್ಪ, ಏನಾರು ಅವ್ರಿಗೆ ಗೊತ್ತಿರುತ್ತಾ, ಏ ನಾನು ದಕ್ಷಿಣಾಯನದಲ್ಲಿ ಮಾಡ್ಕೊಂಡ್ರೆ ಏನಾಗ್ಬಿಡುತ್ತೆ, ಆ್ಯಕ್ಸಿಡೆಂಟಲ್ಲಿ ಹೋದ್ರು ಅಂದ್ಕೊಳ್ಳಿ, ಸತ್ತ ಮೇಲೆ ಏನು ಬಂತು? ಬದುಕಿದ್ದಾಗ ಶಾಸ್ತ್ರ ಫಾಲೋ ಮಾಡಬೇಕು, ಉಳ್ದಿದ್ದ ಹಣೆಬರಕ್ಕೆ ಬಿಡಿ. ನಾವು ಬದುಕಿದ್ದಾಗಲೇ ನಾನು ಅಂತ ಕೂತ್ಕೊಂಡ್ಬಿಡ್ತೀವಿ, ಹೇ ನಾನು ಶಾಸ್ತ್ರ ನಂಬೇಕಾ, ಎಷ್ಟೋ ಜನ ಇರ್ತಾರಲ್ಲ ಅಧಾರ್ಮಿಕರು, ಶಾಸ್ತ್ರ ನಾನು ನಂಬೇಕಾ ಅಂತ. ಕೆಲವು ಎಪಿಸೋಡೆಲ್ಲ ಮಾಡ್ತಾ ಇರ್ತಾರೆ ಯೂಟ್ಯೂಬಲ್ಲಿ, ಏ ಈ ಜ್ಯೋತಿಷ್ಯ ನಂಬೇಡಿ, ಆ ಜ್ಯೋತಿಷ್ಯ ನಂಬೇಡಿ, ಒಳ್ಳೆಯವ್ರ ಬಗ್ಗೆ ಹೇಳಲ್ಲ. ಯಾರಾದರೂ ಹೇಳಿದಾರಾ ಒಳ್ಳೆಯವ್ರ ಬಗ್ಗೆ, ಇವ್ರನ್ನ ಫಾಲೋ ಮಾಡ್ರಪ್ಪ, ಇವ್ರು ಕರೆಕ್ಟಾಗಿ ಹೇಳ್ತಾರೆ? ಬರೋದೇ ಇಲ್ಲ ರೀ, ಬರೀ ಕೆಟ್ಟದನ್ನು ಹೇಳ್ಕೊಂಡು ಫೇಮಸ್ ಆಗೋರೇ ಹೆಚ್ಚು, ಬರೀ ಸ್ವಾರ್ಥ, ಬರೀ ಸ್ವಾರ್ಥ, ಬರೀ ಕೆಟ್ಟ ಕೆಟ್ಟವ್ರ ಬಗ್ಗೆನೇ ಹೇಳ್ತಾರೆ. ಕೆಟ್ಟವ್ರು ಇರೋದು ನೈಂಟಿ ಫೈವ್ ಪರ್ಸೆಂಟು, ಒಳ್ಳೆಯವ್ರು ಇರೋದು, ಒಳ್ಳೆ ಜ್ಯೋತಿಷಿಗಳು ಅಂತ ಇರೋದು ಐದು ಪರ್ಸೆಂಟು. ಐದು ಪರ್ಸೆಂಟ್ನ ಬಿಟ್ಬಿಡ್ತಾರೆ, ನೈಂಟಿ ಫೈವ್ ಪರ್ಸೆಂಟ್ ತೊಗೊಂಡು ಹೇಳ್ಬಿಟ್ಟು ಜನಕ್ಕೆಲ್ಲ ಮೂಢನಂಬಿಕೆ ಇದು ಮಾಡ್ತಾರೆ. ಇವರು ಮೂಢನಂಬಿಕೆ, ಅದು ನಮ್ಮ ಮೂಢನಂಬಿಕೆ ಮಾಡ್ತಕ್ಕಂಥದ್ದು ಜನಗಳಿಗೆ. ಈ ವ್ಯಕ್ತಿಗೂ ಕೆಟ್ಟದ್ದೇ ಆಗುತ್ತೆ, ಜನರಿಗೂ ಕೆಟ್ಟದ್ದೇ ಆಗುತ್ತೆ. ಯಾಕೆಂದರೆ ಒಳ್ಳೆ ಶಾಸ್ತ್ರ ಬಿಟ್ಟಿದ್ರಲ್ಲ.
ಕೆಟ್ಟವನು ಕೆಟ್ಟ ಶಾಸ್ತ್ರ ಹೇಳ್ಕೊಂಡು ಹೆಂಗಾರ ಇರಲಿ ಅವನ ಕರ್ಮ, ಬಟ್ ಅದನ್ನೇ ಹೈಲೈಟ್ ಮಾಡ್ತಾ ಹೋದಾಗ ಜನಕ್ಕೆ ಶಾಸ್ತ್ರದ ಮೇಲೆ ನಂಬಿಕೆ ಹೋಗುತ್ತೆ, ಕೆಟ್ಟದ್ದು ಜಾಸ್ತಿ ಆಗುತ್ತೆ. ಜನಗಳಿಗೆ ಕೆಟ್ಟದ್ದಾಗೋದು, ಬೇರೆಯವ್ರಿಗಲ್ಲ. ಹೇಳೋ ವ್ಯಕ್ತಿ ಒಂದಲ್ಲ ಒಂದಿನ ಇದ್ದಿದ್ದೆ ಭಗವಂತನ ಕೈಯಿಂದ, ಬಟ್ ಅವನು ರೂಟು ಏನು ದಾರಿ ತೋರಿಸ್ತವನು ಜನಕ್ಕೆ, ಕೆಟ್ಟ ದಾರಿ ತೋರಿಸಿದರೆ ಕೆಟ್ಟದ್ದೇ ಆಗುತ್ತೆ. ಆ ಜನಗಳು ಯಾರ್ಯಾರು ಫಾಲೋ ಮಾಡ್ತಾರೆ ಅವ್ರಿಗೂ ಕೆಟ್ಟದ್ದಾಗ್ಬಿಡುತ್ತೆ. ಸೊ ಶಾಸ್ತ್ರನ ನಮ್ಮ ಋಷಿಮುನಿಗಳು ತುಂಬ ಅಚ್ಚುಕಟ್ಟಾಗಿ ಮಾಡಿಟ್ಬಿಟ್ಟಿದ್ದಾರೆ. ವಿಜ್ಞಾನಿಗಳು ಇವಾಗ ಕಂಡುಹಿಡಿತಾರೆ, ಮೇಲೆ ಅದಿದೆ ಇದಿದೆ ಅದಿದೆ ಅಂತ. ನಮ್ಮ ಋಷಿಮುನಿಗಳು ಯಾವತ್ತೋ ಕಂಡುಹಿಡ್ದು ಹಾಕಿದ್ದಾರೆ, ಯಾವತ್ತೋ ಕಂಡುಹಿಡಿದು ಕೊಟ್ಟಿದ್ದಾರೆ. ಅದನ್ನೇ ನಾವು ಇವತ್ತು ಹೇಳೋದು. ನಿಮ್ಮ ಗ್ರಹ ಇಲ್ಲಿ ಕೂತ್ಕೊಂಡ್ರೆ ಮದುವೆ ಜೀವನ ಪ್ರಾಬ್ಲಮ್, ಜಾಬಿಗೆ ಒಳ್ಳೇದಾಗುತ್ತೆ, ಮದುವೆ ಜೀವನ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ, ಕೆಟ್ಟ ನಿಂತಿರುತ್ತೆ, ಪ್ರೀ ಡಿಸೈಡೆಡ್. ಅದರಲ್ಲಿ ಲೈಫ್ ಸ್ಟೈಲ್ ಯಾರು ಚೆನ್ನಾಗಿ ಇಟ್ಕೊಂಡಿರ್ತಾರೆ ನೋಡಿ, ಭಗವಂತ ಅಲ್ಲಿ ಕಾಯಿಲೆ ಅಷ್ಟು ಅಷ್ಟು ಕೊಡಲ್ಲ. ಎಲ್ಲನೂ ನಾವು ಫಿಲ್ಟ್ರ್ ಮಾಡಿ ಹೇಳಬೇಕು ವೀಕ್ಷಕರೇ. ಜ್ಯೋತಿಷ್ಯ ಅಂದರೆ ಅಲ್ಲಿರೋದನ್ನೇ ಹೇಳ್ಬಿಟ್ಟು ಕಳ್ಸೋದಲ್ಲ, ನೋಡಪ್ಪ ಹಿಂಗಿದೆ, ಹಿಂಗೆ ಚೇಂಜ್ ಆಗು ಅಂತ ಹೇಳ್ಕೊಡ್ಬೇಕು ಒಬ್ಬ ಅಸ್ಟ್ರಾಲಜರ್ ಆದವನು. ಅದನ್ನು ಮಾಡಲ್ವೇ, ಪೂಜೆ ಮಾಡಿಸಿ ಅಂತ ಹೇಳ್ತಾರೆ. ದುಡ್ಡು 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 ಕೀಳೋ ತಪ್ಪಲ್ಲ ನೋಡಿ. ಜನಗಳಿಗೆ ಒಳ್ಳೇದು ಕೊಟ್ಟು ಎಷ್ಟು ಬೇಕಾದ್ರೂ ದುಡ್ಡಿಸ್ಕೊಳ್ಳಿ, ನೋ ಪ್ರಾಬ್ಲಮ್, ಭಗವಂತನ ಆಶೀರ್ವಾದ ಇದ್ದೇ ಇರುತ್ತೆ. ಯಾಕೆಂದರೆ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ, ಅವ್ರಿಗೆ ಒಳ್ಳೇದಾಗ್ತಾಯಿದೆ ಅಂದಾಗ ಎಷ್ಟು ದುಡ್ಡು ಕಿತ್ತರೆ ಏನೂ ಸಮಸ್ಯೆ ಇಲ್ಲ. ಹೇಳೋದೇ ತಪ್ಪು, ಪೂಜೆ ಮಾಡಿಸಿ ಅಂತ ಹೇಳೋದೇ ತಪ್ಪು, ದುಡ್ಡು ಕೀಳೋದು ಮಹಾ ಅಪರಾಧ ಆವಾಗ. ಯಾಕೆಂದರೆ ಕೆಟ್ಟದನ್ನು ಮಾಡಿ ದುಡ್ಡು ಕೀಳೋದು ಧರ್ಮ ಅಲ್ಲ. ಒಳ್ಳೇದನ್ನು ಮಾಡಿಬಿಟ್ಟು ದುಡ್ಡು ಕಿತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಆಸೆ ನಿಮ್ಮ ಕರ್ಮದ ಪ್ರಕಾರ ಇಸ್ಕೋಬೋದು. ಭಗವಂತ ರೂಲ್ಸ್ ಇಟ್ಟಿದ್ದಾನೆ ಭಗವದ್ಗೀತೆಯಲ್ಲಿ. ಸೊ ಧರ್ಮ, ಮಧ್ಯಮ ಧರ್ಮ, ಅಧರ್ಮ, ಈ ಮೂರಲ್ಲಿ ಡಿಫ್ರೆನ್ಸ್ ಇದೆ. ಧರ್ಮಕ್ಕೆ ಮಾಡೋನು ದೇವರಿಗೋಸ್ಕರ ಮಾಡ್ತಾನೆ, ಮಧ್ಯಮ ಧರ್ಮದವನು ತನ್ನ ಸ್ವಾರ್ಥ ಪ್ಲಸ್ ಪರರಹಿತ ಎರಡನ್ನೂ ಬಯಸ್ತಾನೆ. ಅಧಾರ್ಮಿಕ ಬರೀ ಸ್ವಾರ್ಥ, ದುರಾಸೆ, ಇನ್ನೊಬ್ರಿಗೆ ಒಳ್ಳೇದು ಮಾಡಲ್ಲ. ಸೊ ಮೂರು ಧರ್ಮಗಳಿಗೂ ಡಿಫ್ರೆನ್ಸ್ ಇದೆ ಭಗವಂತ ಹೇಳಿರ್ತಕ್ಕಂಥದ್ದು ಭಗವದ್ಗೀತೆಯಲ್ಲಿ ಕೃಷ್ಣ. ಸೊ ಯಾರ್ಯಾರು ಯಾವ್ಯಾವ ಧರ್ಮ ಆರಿಸ್ಕೊಂಡಿರ್ತಾರೆ ಹಂಗೆ ಒಳ್ಳೇದಾಗುತ್ತೆ ನೋಡಿ. ನಾನು ಆರಿಸ್ಕೊಂಡಿರೋದು ಮಧ್ಯಮ ಧರ್ಮ. ನನ್ನ ಜೀವನದಲ್ಲಿ ಹಿಂಗೇನೆ ನಾನು. ಎಷ್ಟೋ ಜನ ಹೇಳ್ತಾರೆ, ಸರ್ ನೀವು ತುಂಬ ಒಳ್ಳೆಯವರಲ್ವಾ, ಜ್ಯೋತಿಷ್ಯ ಫ್ರೀಯಾಗಿ ಹೇಳ್ಬಿಡ್ಬೇಕಂತೆ. ಏ ನಾವು ತುಂಬ ಒಳ್ಳೆಯವರಾಗ್ಬಿಟ್ರೆ ಅತಿಯಾಗಿ ಉಪಯೋಗಿಸ್ಕೊಳ್ಳೋಕೆ ಟ್ರೈ ಮಾಡೋದು. ಎಂಥ ಜನಗಳು ಅಂದರೆ ಯಪ್ಪ, ಎಲ್ಲರೂ ಇದ್ದಾರೆ. ಭಗವಂತ ಹೇಳಿರ್ತಕ್ಕಂಥದ್ದು ಸ್ವಭಾವ ಪ್ರಭಾವ. ಒಳ್ಳೆ ಸ್ವಭಾವದವರು ಕೂಡ ಕೆಟ್ಟ ಪ್ರಭಾವದಿಂದ ತಿರುಗಿರ್ಬೋದು. ಓಕೆ, ಸೊ ಮುಹೂರ್ತ ಭಾಗಗಳು ಯಾವುದೇ ಇದಾಗಗಳು ಪ್ರತಿಯೊಂದನ್ನು ನಾವು ತಿಳ್ಕೊಂಡು ಫಾಲೋ ಮಾಡಬೇಕು. ಪವರ್ ಜಾಸ್ತಿ, ಶಕ್ತಿ ಜಾಸ್ತಿ, ಏನೋ ಒಂಥರ ಕಾನ್ಫಿಡೆನ್ಸ್ ಬರುತ್ತೆ, ಒಳ್ಳೆಯದಾಗುತ್ತೆ ಹೆಚ್ಚಾಗಿ. ಏನೂ ಗೊತ್ತಿಲ್ಲ, ಸುಮ್ಮನೆ ಯಾವುದೋ ಒಂದು ಜೈ, ಏ ಹಣೆ ಬರ ಇದ್ದಂಗೆ ನಡೆಯುತ್ತೆ, ಹಣೆ ಬರ ಇದ್ದಂಗೆ ನಡೆಯುತ್ತೆ, ಕರೆಕ್ಟ್ ತಿಳ್ಕೊಂಡು ಮಾಡಿ. ಈಗ ನಾನು ಬಿಸ್ನೆಸ್ ಮಾಡಬೇಕು ಜೀವನದಲ್ಲಿ, ಹಣೆ ಬರದಲ್ಲಿ ಏನಿದೆ ತಿಳ್ಕೊಳ್ಳಿ. ಲಾಸ್ ಇದ್ದರೆ ಹೇ ಹಣೆ ಬರದಲ್ಲಿ ಏನಿದೆ ನಡೀಲಿ, ಇಲ್ಲ ಐವತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಕಳ್ಕೊಂಡ್ರೆ ಸ್ಟ್ರಗಲಿಂಗ್ ಯಾರಿಗೆ? ಆ ವ್ಯಕ್ತಿಗೆ ತಾನೆ. ಅದೇ ಶಾಸ್ತ್ರದಲ್ಲಿ ತಿಳ್ಕೊಂಡು ನಂಗೆ ಯೋಗ ಇದೆಯೋ ಇಲ್ವೋ ಅಂತ ಹೋದರೆ ಇನ್ನೂ ಎಕ್ಸಲೆಂಟು. ಈ ಥರ ಬುದ್ಧಿ ಓಡಿಸ್ಬೇಕು. ಶಾಸ್ತ್ರ ಅನ್ನೋದು ಪರಿಹಾರ ಅಲ್ಲ, ಶಾಸ್ತ್ರ ಅನ್ನೋದು ಪ್ಲ್ಯಾನಿಂಗ್. ಇದು ಒಳ್ಳೇದು ಕೆಟ್ಟದ್ದು ಅಂತ ಹೇಳುತ್ತೆ, ನೀನು ಹೆಂಗಿರಬೇಕು ಅಂತ ಹೇಳ್ಕೊಡುತ್ತೆ. ನಿನ್ನ ಕರ್ಮದ ಮೇಲೆ ಭಗವಂತ ಡಿಸೈಡ್ ಮಾಡಿ ಡಿಕೋಡ್ ಮಾಡಿ ಒಳ್ಳೇದು ಮಾಡ್ತಾನೆ. That is ಜ್ಯೋತಿಷ್ಯ ಶಾಸ್ತ್ರ. ಓಕೆ, ಉತ್ತರಾಯಣದಲ್ಲಿ ಯಾರ್ಯಾರು ಮದುವೆ ಆಗಬೇಕು ಹ್ಯಾಪಿಯಾಗಿ, ಎಕ್ಸಲೆಂಟ್ ಪೀರಿಯಡ್, ಅದೃಷ್ಟ ಬರ್ತಕ್ಕಂಥದ್ದು. ಮೂವತ್ತು ಪರ್ಸೆಂಟ್ ಅಂತೂ ಆ್ಯಡ್ ಆಗುತ್ತೆ, ಡೌಟೇ ಇಟ್ಕೋಬೇಡಿ. ದಕ್ಷಿಣಾಯಣದಲ್ಲಿ ಆಗಬಾರ್ದು ಅಂತಲೇ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆಗೋರು ನಿಮ್ಮ ಕರ್ಮ, ನಿಮ್ಮಣೆ ಬರ. ಯಾರೋ ತಪ್ಪು ಗೈಡೆನ್ಸ್ ಕೊಟ್ಟಿದ್ದಾರೆ ಅಂದರೆ ನಿಮ್ಮ ಕರ್ಮ ಹಂಗೆ ಇರ್ಬೋದೇನೋ, ಯಾರಿಗೊತ್ತು. ಪುರೋಹಿತರುಗಳು ಹೇಳ್ತಾರೆ, ಕೇಳ್ಕೊತೀರಾ, ಮಾಡ್ಕೋತೀರಾ, ಏನು ಮಾಡೋಕ್ಕಾಗಲ್ಲ. ಶಾಸ್ತ್ರದಲ್ಲಿ ಇಲ್ವೇ? ಶಾಸ್ತ್ರದಲ್ಲಿ ಇದ್ದಿದ್ರೆ ಫಾಲೋ ಮಾಡಲಿ ಪ್ರತಿಯೊಬ್ಬರು, ಪ್ರತಿಯೊಂದು ಇಂಪಾರ್ಟೆಂಟೇ. ಸೊ ಪರ್ಸನಲ್ ಆಸೆಗಳಿಗೆ ಉತ್ತರಾಯಣ ವೆರಿ ಗುಡ್, ವೆರಿ ಗುಡ್, ಬರೆದಿಟ್ಕೊಂಬಿಡಿ. ದಕ್ಷಿಣಾಯಣದಲ್ಲಿ ಪರ್ಸನಲ್ ಆಸೆಗಳು ಹೋಗಲೇಬಾರ್ದು, ದೇವರ ಕಾರ್ಯಗಳು ಹೆಚ್ಚು, ಆವಾಗಲೇ ಹಬ್ಬಗಳು ಜಾಸ್ತಿ. ದಕ್ಷಿಣಾಯಣದಲ್ಲಿ ನೋಡಿ, ಜುಲೈ ಆದಮೇಲೆ ಜನವರಿ ಹದಿನೈದರ ಗಂಟನೂ ಕೂಡ ಹಬ್ಬಗಳು ಜಾಸ್ತಿ. ಪಿತೃಪಕ್ಷ, ಆ ಪಕ್ಷ, ಗಣೇಶನ ಹಬ್ಬ, ದೀಪಾವಳಿ ಹಬ್ಬ, main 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 ಹಬ್ಬಗಳು ಜಾಸ್ತಿ ಬರ್ತಕ್ಕಂಥದ್ದು, ಪರ್ಸನಲ್ ಹಬ್ಬಗಳು ಬರ್ತಕ್ಕಂಥದ್ದೆಲ್ಲ ದಕ್ಷಿಣಾಯಣ. ಯಾಕೆಂದರೆ ಮಾಡ್ರಪ್ಪ, ಪಿತೃಗಳಿಗೆ ಮಾಡಿ, ದೇವ್ರಿಗೆ ಮಾಡಿ, ದೇವ್ರ ಆರಾಧನೆ ಮಾಡಿ, ಹೆಚ್ಚು ಮಾಡಿ, ಪುಣ್ಯ ಕಟ್ಕೊಳ್ಳಿ, ದಕ್ಷಿಣಾಯಣ ಕೊಟ್ಟಿರೋದು. ಉತ್ತರಾಯಣದಲ್ಲಿ ಮದುವೆ ಮಾಡ್ಕೋಬೇಕಾ, ಎಂಜಾಯ್. ನಾಮಕರಣ ಮಾಡ್ಬೇಕು, ಎಂಜಾಯ್. ಗೃಹ ಪ್ರವೇಶ ಮಾಡ್ಬೇಕು, ಎಂಜಾಯ್. ಪ್ರತಿಯೊಂದರಲ್ಲೂ ಎಂಜಾಯ್ಮೆಂಟ್ ಇಲ್ಲಿ ಉತ್ತರಾಯಣದಲ್ಲಿ ಮಾಡ್ಬೇಕು. ನಾವು ಖುಷಿ ಪಡ್ಬೇಕು ಹೆಚ್ಚು ಎಂಜಾಯ್ಮೆಂಟಲ್ಲಿ, ಅಲ್ಲಿ ಖುಷಿ ಪಡಬಾರ್ದು. ಎರಡಕ್ಕೂ ಡಿಫ್ರೆನ್ಸ್ ಇದೆ, ಉತ್ತರಾಯಣ ದಕ್ಷಿಣಾಯಣ. ನಾವು ಹೆಂಗೆ ಬೇಕಂಗೆ ಫಾಲೋ ಮಾಡ್ತೀವಿ ಅಂದರೆ ಯಾವ ರೀತಿ ಹೊಡೆಯುತ್ತೋ ಕೆಟ್ಟದ್ದು ಯಾರಿಗೆ ಗೊತ್ತು, ಭಗವಂತನಿಗೆ ಗೊತ್ತು. ಓಕೆ, ಶಾಸ್ತ್ರದಲ್ಲಿರೋದನ್ನು ತಿಳಿಸ್ಬೇಕು, ತಿಳಿಸಿರ್ತೀವಿ. ಫಾಲೋ ಮಾಡೋರು ಮಾಡಿ, ಒಳ್ಳೇದಾಗತ್ತೆ. ಏ ನಾನು ಫಾಲೋ ಮಾಡಲಿಲ್ಲ, ಅದಕ್ಕೂ ಒಂದು ಕರ್ಮ ಫಲ ಅಲ್ವಾ? ನೀವು ಒಳ್ಳೇದಾರ್ಸ್ಕೋತಿರೋ ಕೆಟ್ಟದಾರ್ಸ್ಕೋತಿರೋ ಫಲ ನಿಮಗೆ. ಒಳ್ಳೇದಾರ್ಸ್ಕೊಂಡವನಿಗೆ ತುಂಬ ಒಳ್ಳೇದಾಗುತ್ತೆ, ಕೆಟ್ಟದಾರ್ಸ್ಕೊಂಡವನಿಗೆ ತುಂಬ ಕೆಟ್ಟದ್ದಾಗುತ್ತೆ. ಬಟ್ ಕಾಲ ಎಲ್ಲ ಅಂತಾರೆ, ಏ ನಾನು ನಿನ್ನೊಬ್ರಿಗೆ ತುಂಬ ಒಳ್ಳೇದು ಬಯಸ್ತೀನಿ, ಒಳ್ಳೇದೇ ಮಾಡ್ತಾಯಿದ್ದೀನಿ, ನನಗೆ ಕೆಟ್ಟದಾಗ್ತಾಯಿದೆ ಸರ್, ಏನು ಕಾಲ? ಕಾಲ ಅನ್ನೋದು ಕಾಯ್ಕೊಂಡೇ ಹೊಡೆಯೋದು ಯಾವತ್ತು. ಒಳ್ಳೇದು ಮಾಡ್ತಾ ಇದೆಯಾ ಇವತ್ತಲ್ಲ ನಾಳೆ ನಿಂಗೆ ಒಳ್ಳೇದಾಗುತ್ತೆ, ಯಾಕೆಂದರೆ ಕಾಲ ಬರಬೇಕು. ಕೆಟ್ಟದ್ದು ಮಾಡ್ತಾ ಇದ್ದಾನೆ ಖುಷಿಯಾಗಿರ್ಬೋದು ಇವತ್ತು, ಕಾಲ ಬರಬೇಕು, ಹೊಡೆತ ತಿಂತಾನೆ. ಎಲ್ಲರದು ಒಂದು ಮೈಂಡ್ಸೆಟ್ ಹೆಂಗೆ ಗೊತ್ತಾ ಸರ್, ಕೆಟ್ಟದ್ದು ಮಾಡ್ತಾ ಇದ್ದಾನಲ್ಲ ಅವ್ನು ಖುಷಿಯಾಗಿರ್ತಾನೋ ನೋಡಿ, ಎರಡು ವರ್ಷ ಖುಷಿಯಾಗಿದ್ದ, ಐದು ವರ್ಷ ಖುಷಿಯಾಗಿದ್ದ, ಹತ್ತು ವರ್ಷ ಖುಷಿಯಾಗಿದ್ದ, ಆಮೇಲೆ ಕೆಟ್ಟದಾದ್ರೆ ಏನು ಸರ್ ಪ್ರಯೋಜನ? ಆ ಕೆಟ್ಟದ್ದು ಒಡೆಯುತ್ತಲ್ಲ ಆ ಕೆಟ್ಟ ವ್ಯಕ್ತಿಗೆ, ಆ ಕೆಟ್ಟದ್ದನ್ನು ತಡ್ಕೊಳಕ್ಕಾಗಲ್ಲ ಆ ವ್ಯಕ್ತಿಗೆ, ಅಷ್ಟು ನೋವು, ಅಷ್ಟು ಪೇಯ್ನು, ನರಕ ನರಕ ಯಾತನೆ. ಬಟ್ ಒಳ್ಳೆಯವ್ರಿಗೆ ಹಂಗಲ್ಲ. ನೀವು ಐದು ವರ್ಷ ಸಹಿಸಿದ್ದೀರಾ, ಹತ್ತು ವರ್ಷ ಸಹಿಸಿದ್ದೀರಾ, ಆಮೇಲೆ ಬರ್ತಕ್ಕಂಥ ಸುಖನ ಯಾರಿಗೂ ಶೇರ್ ಮಾಡ್ಕೊಳಕ್ಕಾಗಲ್ಲ ಆ ಫೀಲ್ನ, ಅಷ್ಟು ಖುಷಿ. ಎರಡಕ್ಕೂ ಡಿಫ್ರೆನ್ಸ್ ಇದೆ, ಇದನ್ನು ಅರ್ಥ ಮಾಡ್ಕೋಬೇಕು ಇವತ್ತು.
ಅರ್ಥ ಮಾಡ್ಕೊಂಡವನಿಗೆ ಗೊತ್ತಾಗತ್ತೆ ಜೀವನ ಅಂದ್ರೇನು, ಖುಷಿ ಅಂದ್ರೇನು ಅಂತ. ಅರ್ಥ ಮಾಡ್ಕೊಂಡಿಲ್ವಾ ಕೆಟ್ಟದ್ದೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಇಷ್ಟು ತಿಳ್ಕೊಳ್ಳಿ. ಉತ್ತರಾಯಣ ದಕ್ಷಿಣಾಯಣ ಯಾರ್ಯಾರು ನಮ್ಮ ನಮ್ಮ ಕಾರ್ಯಗಳು ಮಾಡ್ಕೋಬೇಕು ಮಾಡ್ಕೋಬೋದು. ತರ್ಟಿ ಪರ್ಸೆಂಟ್ ಅದೃಷ್ಟ. ದಕ್ಷಿಣಾಯನದಲ್ಲಿ ಏನೇ ನೀವು ಕಾರ್ಯಗಳು ಮಾಡೋಕ್ಕೋದ್ರೂ ಡಿಪ್ಪಾಗತ್ತೆ, ಅಷ್ಟು ದೇವರ ಆಶೀರ್ವಾದ ಇರೋದಿಲ್ಲ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.